ಮೋದಿ ನಿವೃತ್ತಿ ಆಗ್ತಾರಾ? ಸೆಪ್ಟೆಂಬರ್ 17ಕ್ಕೆ ಹೊರಬೀಳುತ್ತಾ ಮಹತ್ವದ ನಿಲುವು? ಮೋದಿ ಹುಟ್ಟುಹಬ್ಬಕ್ಕೆ ಹೊಸ ನಾಯಕನ ಉದಯ ಆಗುತ್ತಾ? ಯೋಗಿ ಆದಿತ್ಯನಾಥ್, ಅಮಿತ್ ಶಾ, ನಿತಿನ್ ಗಡ್ಕರಿ ಯಾರಾಗ್ತಾರೆ ಮುಂದಿನ PM? Mohan Bhagwat ಎಂಬ RSSನ ಮುಖ್ಯಸ್ಥರ ಮಾತು ಈಗಲೂ ನಡೆಯುತ್ತಾ? ಸ್ನೇಹಿತರೆ ನಮಸ್ತೆ, ಜೇನುಗಿರಿ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ನಾನು ಚಲಮಾಡ್ಲಹಳ್ಳಿ. ಈ ವಿಷಯ ಈಗ ಇಡೀ ದೇಶಾದ್ಯಂತ ಚರ್ಚೆ ಆಗ್ತಾ ಇದೆ. ಈ ಹಿಂದೆ L.K. Advani, Murli Manohar Joshi, Pranab Mukherjee, Jaswant Singh, Sumitra Mahajan ಸೇರಿದಂತೆ ದೊಡ್ಡ ದೊಡ್ಡ ನಾಯಕರುಗಳು ಈ 75ರ ವಯೋನಿವೃತ್ತಿ ನಿಯಮದ ಕಾರಣಕ್ಕೋಸ್ಕರ ರಾಜಕೀಯದಿಂದ ದೂರ ನಿಲ್ಕೊಂಡ್ಬಿಟ್ರು. ಹೊಸ ಜನರೇಷನ್ನ ಮುಖಗಳು ಬಂದ್ವಾ, ಹೊಸ ಆಲೋಚನೆಗಳು ಸಿಕ್ಕಿದ್ವಾ? ಆ ನಂತರ ಏನೇನಾಯಿತು? ಮೂರು ಅವಧಿಯ ಪ್ರಧಾನಿ ಮೋದಿ ಮತ್ತು ಕೇವಲ BJP ಅಲ್ಲದ NDA ಅಲಯನ್ಸ್ನ ಈ 75ಕ್ಕೆ ಸಾಕು ಅನ್ನೋದ್ರ ಬಗ್ಗೆ ಏನು ಹೇಳ್ತಾ ಇದೆ ಅನ್ನೋದನ್ನ ನೋಡ್ತಾ ಹೋಗೋಣಂತೆ. ನೀವು ಈ ತನಕ ಜೇನುಗಿರಿ ಯೂಟ್ಯೂಬ್ನ ಸಬ್ಸ್ಕ್ರೈಬ್ ಮಾಡದಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ನಿಮ್ಗೆ ಏನು ಅನ್ಸುತ್ತೆ ಅನ್ನೋದನ್ನು ಕಾಮೆಂಟ್ ಮಾಡಿ. ಅದೊಂದು ಕ್ರಾಂತಿಕಾರಿ ನಿಲುವಾಗಿತ್ತು. ದೇಶದ ಯುವಜನತೆ ಬಹಳ ಖುಷಿಯಿಂದ ಆ ನಿಲುವನ್ನು ಸ್ವಾಗತ ಮಾಡಿದರು. ಈ ದೇಶವನ್ನು ಎದ್ರೆ ಕೂರಕ್ಕಾಗದೇ ಇರೋ, ಕೂತ್ರೆ ಏಳಕ್ಕಾಗದೇ ಇರತಕ್ಕಂಥ ರಾಜಕಾರಣಿಗಳಿಂದ ಹೇಗೆ ನಡ್ಸೋಕೆ ಸಾಧ್ಯ? ನಮ್ಮ ದೇಶವನ್ನು ಆಳಲು ದೇಹದಲ್ಲಿ ಶಕ್ತಿ ಇರಬೇಕು. ಅದರಿಂದ ಆ ನಿಲುವು ಕ್ರಾಂತಿಕಾರಿಯಾಗಿ ಹೊರಹೊಮ್ಮಿತ್ತು. ಏನದು ಆ ಕ್ರಾಂತಿಕಾರಿ ನಿಲುವು? ರಾಜಕಾರಣಿಗಳು ತಮ್ಮ 75ನೇ ವರ್ಷಕ್ಕೆ ಯಾವುದೇ ಅಧಿಕಾರ ಹೊಂದುವಂತಿಲ್ಲ. 75 ವರ್ಷಕ್ಕೆ ಒಂದೋ ನಿವೃತ್ತಿ ತಗೋಬೇಕು, ಇಲ್ಲ ಅಂತಂದರೆ ಸಲಹೆಗಾರರಾಗಿ ಮಾತ್ರ ಇರಬೇಕು. ಇದು ಈ ದೇಶದ ಎಲ್ಲ ಪಕ್ಷಗಳಿಗೂ ಕೂಡ ಅನ್ವಯ ಆಗುವ ನಿಯಮ ಏನಾಗಿತ್ತಿಲ್ಲ. ಇಂತಹ ಕ್ರಾಂತಿಕಾರಿ ನಿಲುವನ್ನು ತೆಗೆದುಕೊಂಡಿದ್ದು ಶಬಾಸ್ ಅಂತ ಅನ್ನಿಸ್ಕೊಂಡಿದ್ದು BJP ಪಕ್ಷ. ಬೇರೆ ಪಕ್ಷದವರು ಹೇಗಾದರೂ ಇರಲಿ, ನಾವು BJPಯವರು ಮಾತ್ರ ಇಂತಹ ಬದಲಾವಣೆಗಳ ಮೂಲಕ ದೇಶವನ್ನು ಶಕ್ತಿಶಾಲಿಯನ್ನಾಗಿ ಮಾಡ್ತೀವಿ ಅಂತ ಸ್ವತಃ ಅವರೇ ಘೋಷಣೆ ಮಾಡಿಕೊಂಡಿದ್ದರು. ಅದಕ್ಕೆ ಪೂರಕವಾಗಿ 56 ಇಂಚು ಎದೆಯ ಶಕ್ತ ದೇಹದ ಮೋದಿ ಯುದ್ಧರಂಗಕ್ಕೆ ನುಗ್ಗಿ ಎಲ್ಲವನ್ನು ಪುಡಿ ಮಾಡ್ತಾರೆ ಎಂಬ ಸುದ್ದಿ ದೇಶದೆಲ್ಲೆಡೆ ಹಬ್ಬುವಂತೆ ನೋಡಿಕೊಂಡ್ರು. ಬೌದ್ಧಿಕವಾಗಿ ಎಷ್ಟು ಶಕ್ತ ಅನ್ನೋದಕ್ಕಿಂತ ದೈಹಿಕವಾಗಿ ಶಕ್ತನಾದವನು ದೇಶ ಆಳಬಲ್ಲನು ಅಂತಕ್ಕಂಥ ಬಾಹುಬಲಿ ಸಿನಿಮಾದ ಪ್ರಭಾಸ್ ಮಾದರಿಯನ್ನು ಮುಂದಿಟ್ಕೊಂಡು ಯಶಸ್ವಿ ಕೂಡ ಆದರು. ಅದೇ ಸಮಯದಲ್ಲಿ RSS ಎಂಬ BJPಯ ಮುಖವಾಣಿಯಿಂದ ತನ್ನದೇ ಪಕ್ಷದ ಹಿರಿಯರನ್ನು ಹೊರಹಾಕುವಂಥ ತಂತ್ರ ಹೆಣೆಯಲಾಯಿತು. ಖುದ್ದು ಮೋಹನ್ ಭಾಗವತ್ ಮೋದಿ ಅಮಿತ್ ಶಾ ದಾರಿಯನ್ನು ಸಲೀಸು ಮಾಡುವಂತಹ ಒಳ ಒಡಂಬಡಿಕೆಯನ್ನು ಮಾಡಿಕೊಂಡ್ರು. ಮೋದಿ RSS ಎಂಬ ಬಹುಶಿಸ್ತಿನ ಸಂಘಟನೆಯನ್ನು ಹೇಗೆ ಬಳಸ್ಕೊಂಡ್ರು ಅನ್ನೋದು ಬಹಳ ಮುಖ್ಯ. ನೋಡಿ, ಮೋಹನ್ ಭಾಗವತ್ ಅವರು 75 ವರ್ಷದ ನಿವೃತ್ತಿ ನಿಯಮದ ಕುರಿತು ಹೇಳಿಕೆ ನೀಡಿದ್ದು ಮೋದಿ PM ಆಗಿ ಪ್ರವರ್ಧಮಾನಕ್ಕೆ ಬರ್ತಾ ಇದಾರಲ್ಲ, ಆ ಸಮಯದಲ್ಲಿ ನಾಗ್ಪುರದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಅಲ್ಲಿ ಅವರು ಹೇಳಿದ್ದು, 75 ವರ್ಷಕ್ಕೆ ಶಾಲು ಹಾಕಿದರೆ ಅದರ ಅರ್ಥ ನಿಮ್ಮ ಸಮಯ ಮುಗೀತು, ಈಗ ಬೇರೆಯವರಿಗೆ ಸ್ಥಾನ ಬಿಟ್ಕೊಡಿ. ಹೀಗಂತ ಭಾಗವತ್ ಹೇಳಿದ್ದಕ್ಕೂ ಇಡೀ ದೇಶದಲ್ಲಿ ಗುಜರಾತ್ ಮಾಡೆಲ್ನ ಸೆಟ್ ಮಾಡುವುದಕ್ಕೂ ಒಂದಕ್ಕೊಂದು ಸಂಬಂಧ ಇತ್ತು. ಯಾವಾಗ ಭಾಗವತ್ ಹಾಗೆ ಹೇಳಿದರೋ ಆಗ ಸೀನಿಯಾರಿಟಿಯಲ್ಲಿ ಇದ್ದ ಅಡ್ವಾಣಿ, ಮುರಳಿ ಮನೋಹರ್ ಜೋಶಿ ಮುಂತಾದವರು ರಾಜಕೀಯ ಜೀವನ ಮುಗಿಸ್ಕೊಂಡು ಮಾರ್ಗದರ್ಶಕರು ಎಂಬ ಯಾವುದೇ ಮಹತ್ವವೂ ಕೂಡ ಇಲ್ಲದೆ ಇರತಕ್ಕಂಥ ಜಾಗಕ್ಕೆ ಹೋಗಿ ಕೂತ್ಕೊಂಡ್ರು. ಆದರೆ ಕಳೆದ ತಿಂಗಳು ಅಂದರೆ ಆಗಸ್ಟ್ 28, 2025ರಂದು ಮೋಹನ್ ಭಾಗವತ್ ಈ ವಿಚಾರವಾಗಿ ಸ್ಪಷ್ಟನೆ ನೀಡುತ್ತಾ, ತಾವು ಯಾರೂ 75ಕ್ಕೆ ನಿವೃತ್ತಿ ಹೊಂದಬೇಕು ಅಂತ ಹೇಳಿಲ್ಲ, RSSನಲ್ಲಿ ಅಧಿಕೃತವಾಗಿ ಅಂತಹ ನಿಯಮ ಕೂಡ ಇಲ್ಲ. ಮೋದಿಗೆ ಅಧಿಕಾರ ಬೇಕು ಅಂದಾಗ, ಪಕ್ಷದ ಹಿರಿಯರನ್ನ ಸೈಡಿಗೆ ಹಾಕಬೇಕು ಅಂತಂದಾಗ ಮೋಹನ್ ಭಾಗವತ್, ಮೋದಿ ಇವರು ಒಬ್ರಿಗೊಬ್ರಿಗೆ ಸಹಾಯಕ್ಕೆ ಬರೋದನ್ನು ನಾವು ನೋಡ್ತಲೇ ಇದ್ದೀವಿ. ಆ ಕಾರಣಕ್ಕೋಸ್ಕರನೇ ನೋ ಮೋರ್ 75 ಅನ್ನೋದು ಎಷ್ಟು ಫೇಕ್ ಅನ್ನೋದು ನಮಗೆ ಗೊತ್ತಾಗುತ್ತೆ. ಈಗ ಅದೇ ಮೋದಿಯವರಿಗೆ 75 ವರ್ಷ ಆಗುವಾಗ ಮೋಹನ್ ಭಾಗವತ್ ಸೀದಾ ಯೂಟರ್ನ್ ಹೊಡೆದಿರೋದು ಇದೇ ಕಾರಣಕ್ಕೆ. 75ಕ್ಕೆ ನಿವೃತ್ತಿ ಏನು ಅಂತ ಮುಖ್ಯ ಅಲ್ಲ, ವಿಶ್ವದ ಅತಿ ಹೆಚ್ಚು ಕಾರ್ಯಕರ್ತರನ್ನು ಹೊಂದಿರತಕ್ಕಂಥ RSS ಮುಖಂಡರ ಈ ನಡೆ ಇದೆಯಲ್ಲ, ಆ ನಡೆ ಇಬ್ಬಂದಿತನದಿಂದ ಕೂಡಿದೆ. ಆ ಕಾರಣಕ್ಕೋಸ್ಕರ ದೇಶದೆಲ್ಲೆಡೆ ಅದರ ಬಗ್ಗೆ ಪ್ರಶ್ನೆ ಎತ್ತಾ ಇದ್ದಾರೆ. ಅದಕ್ಕೆ ಎರಡು ಕಾರಣಗಳಿದ್ದಾವೆ. ಒಂದು, BJP ಪಕ್ಷ, ಅಂದರೆ ಒಂದು ರಾಜಕೀಯ ಪಕ್ಷ RSS ಎಂಬ ದೊಡ್ಡ ಸಂಘಟನೆಯನ್ನು ಮೀರಿ ಬೆಳೆದೋಗಿದೆ. ಹಾಗಾಗಿ ಆ ಸಂಘಟನೆಯ ಮುಖ್ಯಸ್ಥರು BJPಯ ಅಂದರೆ ಮೋದಿಯ ಮಾತಿಗೆ ತಕ್ಕಂತೆ ಕುಣಿಲೇಬೇಕಾದಂಥ ವಾತಾವರಣ ನಿರ್ಮಾಣ ಆಗೋಗಿದೆ. ಎರಡನೇದು, ಬೇರೆ ಬೇರೆ ಪಕ್ಷದಲ್ಲಿ ಒಬ್ಬರೇ ಸಾಯೋ ತನಕ ಅಧಿಕಾರದಲ್ಲಿ ಇರ್ತಾರೆ, ನಮ್ಮ ಪಕ್ಷ ಆಗಲ್ಲ, ಇಲ್ಲಿ ವ್ಯಕ್ತಿ ಮುಖ್ಯ ಅಲ್ವೇ ಅಲ್ಲ ಅಂತ ಮಾತಾಡ್ಕೊಂಡು ಬಂದ BJP ಪಕ್ಷ ಖುದ್ದು ತಾನೇ ಆ ಒನ್ ಮ್ಯಾನ್ ಅಧಿಕಾರದ ಟ್ರ್ಯಾಪಿಗೆ ಸಿಗಾಕೊಂಡ್ಬಿಟ್ಟಿದೆ. ಅದರ ಅರ್ಥ ಏನು? BJP ಕೂಡ ಸೆಕೆಂಡ್ ಲೈನಿನ ನಾಯಕರನ್ನ ಬೆಳೆಸುವಲ್ಲಿ, ಆ ಸೆಕೆಂಡ್ ಲೈನ್ ನಾಯಕರು ಯಾರು ಅಂತ ಹೈಲೈಟ್ ಮಾಡೋದ್ರಲ್ಲಿ ಸೋತ್ಬಿಟ್ಟಿದೆ. ಅದು ಕೂಡ ಮತ್ತೆ ಕಾಂಗ್ರೆಸ್ನ ಇಂದಿರಾ ಗಾಂಧಿ ಅಂತೆ ನಡ್ಕೊಳ್ತಾ ಇದೆ. ಇದು ಕಟ್ಟ RSS ಅನ್ನು ಒಪ್ಪಿ ಕೆಲಸ ಮಾಡ್ತಕ್ಕಂಥ ಕಾರ್ಯಕರ್ತರಿಗೆ ಇರುಸು ಮುರುಸು ಉಂಟಾಗುವಂತೆ ಮಾಡಿದೆ. ಹಾಗಂತ ಯಾರು ಬೇರೆ ನಾಯಕರು ಇಲ್ವೇ ಇಲ್ವಾ, ಇದ್ದಾರೆ ಅಂತ ಒಂದಷ್ಟು ದಿನ ಉತ್ತರ ಪ್ರದೇಶದ ಯೋಗಿ ಆದಿತ್ಯನಾಥರನ್ನ ಬಿಂಬಿಸಿದ್ರು. ಆದರೆ ಉತ್ತರ ಪ್ರದೇಶದಲ್ಲೇ ಯೋಗಿ ಮಾಡೆಲ್ ಡಿಮ್ಮಾಗೋಯ್ತು. ಈ ಸಮಯದಲ್ಲಿ ಇಡೀ ದೇಶಕ್ಕೆ UP model set ಮಾಡೋದಕ್ಕೆ ಆಗಲ್ಲ, ಬುಲ್ಡೋಜರು ಮಗುಚಿ ಬಿದ್ದೋಗ್ಬಿಟ್ಟಿದೆ. ಅದಾದ ಮೇಲೆ ಈಗ ಮುನ್ನೆಲೆಗೆ ತರ್ತಾ ಇರೋ ಹೆಸರು ನಿತಿನ್ ಗಡ್ಕರಿದು. ನಿತಿನ್ ಗಡ್ಕರಿ ಯಾವ ರೂಪದಲ್ಲೂ BJPಯ ಮೂಲ ಆಶಯವಾದ, ಮೂಲ ಮಂತ್ರವಾದ ಧರ್ಮದ ಬಗ್ಗೆ ಮಾತಾಡಿದ್ದು ಕಡಿಮೆನೆ. ಆದರೆ ಹೈರೋಡ್ ಪಿತಾಮಹ ಅಂತ ಪ್ರೊಜೆಕ್ಟ್ ಆಗಿರೋ ಗಡ್ಕರಿ BJPಯ ನಡುವೆ ಈಗ ಎದ್ದಿರೋ ಸಣ್ಣ ಭಿನ್ನ ಧ್ವನಿ. ಈಗ BJP ಇರೋ ಸ್ಥಿತಿಲಿ ಗಡ್ಕರಿಯ ಈ ಭಿನ್ನ ಧ್ವನಿಯನ್ನು ಶಮನ ಮಾಡೋಕ್ಕೆ ಒಂದು ದಾರಿ ಬೇಕಾಗಿತ್ತು. ಅದೇ ಹೈರೋಡ್ ಪಿತಾಮಹ is next PM. ಇದು ಕೂಡ ಆಗೋ ಹೋಗೋ ಮಾತಲ್ಲ ಅಂತ BJPಗೂ ಗೊತ್ತು, ಇಡೀ ದೇಶಕ್ಕೂ ಗೊತ್ತು. ಇಂತಹುದೇ ವಿನಾಕಾರಣ ಚರ್ಚೆ ಮಾಡ್ತಾ ಮಾಡ್ತಾ 1.5 ವರ್ಷ ಕಳೆದು ಬಿಟ್ರೆ ಮೋದಿ ಮತ್ತೆ BJPಗೆ ಅನಿವಾರ್ಯ.
ಹಿಂದೆ ಪಕ್ಷ ಕಟ್ಟಿದ ಹಿರಿಯರಿಲ್ಲ, ಹೊಸ ಪೀಳಿಗೆಗೆ ಬೇಕಾದಂಥ ಮಾಸ್ ಅನ್ಸ್ತಕ್ಕಂಥ ಮುಖಗಳು ಕೂಡ ಇಲ್ಲವೇ ಇಲ್ಲ. ಆದರೆ RSS ಮುಂದೆ ಈಗ ದೊಡ್ಡ ಆಪತ್ತು ಎದುರಾಗಿದೆ. ಅದೇನೆಂತಂದರೆ, ಕನಿಷ್ಠ 2029ಕ್ಕೆ ಮೋದಿ ಮತ್ತೆ ಪ್ರಧಾನಿ ಅಂತ ಹೇಳ್ಕೊಳ್ಳುವಷ್ಟು ಪ್ರಭಾವ ಇನ್ನೂ ಇದೆಯಾ? 2014ರಲ್ಲಿ ಇದ್ದ ಮೋದಿ ಹವಾ, ಅಂದರೆ 56 ಇಂಚಿನ ಎದೆ ಇನ್ನೂ ಇದೆಯಾ ಅಂತ ನೋಡಿದರೆ ಮತಗಟ್ಟೆಯ ಸಮೀಕ್ಷೆಗಳು ಇಲ್ಲ ಅಂತ ಹೇಳ್ತಿದ್ದಾವೆ. ಮೋದಿಯ ಜನಪ್ರಿಯತೆ ಮತವಾಗಿ ಪರಿವರ್ತನೆ ಮಾಡುವಷ್ಟು ಶಕ್ತಿ ಇಲ್ಲ. ಹೀಗಿರುವಾಗ BJPಗೆ ಮೋದಿ 75 ಎಂಬ ಹಂತ ಬಹಳ ಮುಖ್ಯವೂ ಹೌದು, ದೊಡ್ಡ ಸಮಸ್ಯೆ ಕೂಡ ಹೌದು. ಧನ್ಯವಾದಗಳು.
ಜೇನುಗಿರಿ ಇದು ನಿಮ್ಮ ದನಿ.